ವೀಕ್ಷಕರಿಗೆ ನಮಸ್ಕಾರ. ಇದು ಪಂಪನ ವಿಕ್ರಮಾರ್ಜುನ ವಿಜಯಂ ಕಾವ್ಯದ ತೃತೀಯ ಆಶ್ವಾಸದ ಎಂಬತ್ತೊಂದನೆಯ ಪದ್ಯದ ಬಳಿಕದ ವಚನ. ಅದು ಹೀಗಿದೆ. ಆಗಳ ದ್ರುಪದಂ ನಿಜಾಂತಃಪುರ ಪರಿವಾರಂ ಬೆರಸುದಾರ ಮಹೇಶ್ವರನಲ್ಲಿ ಗೋಲಗಕ್ಕೆ ಬಂದು ನೃತ್ಯವಾದ್ಯ ಗೀತಾತೋದ್ಯಂಗಳೊಳು ಕಿರಿದುಂ ಬೇಗ ಮಿರ್ದು ಓಲಗಂ ಪರೆಯಲು ಎಳೆದು ಮತ್ತಿನ ನಲ್ವರ್ಗಂ ಕೊಂತಿಗಂ ಬೇರೆ ಬೇರೆ ಮಾಡಂಗಳಂ ಬೀಡು ಎಳೆದು ಗುಣಾಣವನಂ ಸಜ್ಜೆಗೆ ಬಿಜಯಂಗೆಯಿ ಮೆನೆ ಕಾಮಂ ಕಳನೇರುವಂತೆ ಸಜ್ಜೆಯನೇರಿ ಸೆಳೆದಿದ್ದ ನಲ್ಗ ನಲ್ಲಳಂ ನೋಡಿ. ಇದನ್ನು ಬಿಡಿಸಿ ಹೀಗೆ ಓದಬಹುದು. ಆಗಳ ದ್ರುಪದಂ ನಿಜ ಅಂತಃಪುರ ಪರಿವಾರಂ ಬೆರಸು ಉದಾರ ಮಹೇಶನ ಅಲ್ಲಿಗೆ ಓಲಗಕ್ಕೆ ಬಂದು ನೃತ್ಯ ವಾದ್ಯ ಗೀತ ಆತೋದ್ಯಂಗಳೊಳು ಕಿರಿದುಂ ಬೇಗಂ ಇರ್ದು ಓಲಗಂ ಪರೆಯಲು ಎಳೆದು ಮತ್ತಿನ ನಾಲ್ವರ್ಗಂ ಕೊಂತಿಗಂ ಬೇರೆ ಬೇರೆ ಮಾಡಂಗಳಂ ಬಿಡು ಬೆಳೆದು ಗುಣಾಣವನಂ ಸಜ್ಜೆಗೆ ಬಿಜಯಂಗೇಯಿ ಮೆನೆ ಕಾಮಂ ಕಳನೇರುವಂತೆ ಸಜ್ಜೆಯ ನೇರಿ ಸೆಳೆದಿರ್ದ ನಲ್ಲಳಂ ನೋಡಿ. ಇದರ ಅರ್ಥ ಹೀಗಿದೆ. ಆಗ ದ್ರುಪದಂ, ಆಗ ದ್ರುಪದನು ನಿಜ ಅಂತಃಪುರ ಪರಿವಾರಂ ಬೆರೆಸು ತನ್ನ ರಾಣಿವಾಸದವರನ್ನೆಲ್ಲ ಸೇರಿಕೊಂಡು ಪರಿವಾರದವರನ್ನು ಸೇರಿಸಿಕೊಂಡು ಬೆರೆಸು ಉದಾರ ಮಹೇಶನ ಅಲ್ಲಿಗೆ ಓಲಗಕ್ಕೆ ಬಂದು, ಅಂದರೆ ಈಗ ಅರ್ಜುನನು ಈ ದ್ರುಪದನ ಅರಮನೆಗೆ ಹೊಸಬನಾದುದರಿಂದಾಗಿ ಅವನು ನೇರವಾಗಿ ಪಾಣಿಗ್ರಹಣ ಅಂದರೆ ಸೀದಾ ಹೋಗಿರೋದೇ ವಿವಾಹ ಮಂಟಪಕ್ಕೆ. ವಿವಾಹ ಮಂಟಪದಲ್ಲಿ ದ್ರೌಪದಿಯನ್ನು ವರಿಸಿದ ಮೇಲೆ ಅಲ್ಲಿಂದ ಸೀದಾ ಬಂದಿರೋದೇ ಭೋಜನ ಶಾಲೆಗೆ. ಭೋಜನ ಶಾಲೆಯಲ್ಲಿ ಪರಿಮಿತವಾದಂತಹ ಪರಿವಾರದ ಜೊತೆಗೆ, ಅಂದರೆ ಕವಿ ಗಮಕಿ ವಾದಿ ವಾಗ್ಮಿ ಈ ಥರದ ಒಂದು ಪರಿಮಿತವಾದಂತಹ ಒಂದು ಸಾಂಪ್ರದಾಯಿಕ ಪರಿವಾರದ ಜೊತೆಗೆ ಅಲ್ಲಿ ಭೋಜನ ಶಾಲೆಯಲ್ಲಿ ಒಂದು ಸಣ್ಣ ಸಭೆಯನ್ನು ಅರಿಕೇಸರಿ ಮಾಡ್ದ ಅಥವಾ ಅರ್ಜುನ ಮಾಡಿದ. ಮಾಡಿದ ಮೇಲೆ ಅಲ್ಲಿ ಊಟ ಆಯಿತು. ಊಟದ ನಂತರ ದ್ರುಪದ ನಿಜ ಅಂತಃಪುರದ ರಾಣಿವಾಸದವರನ್ನು ಸೇರಿಕೊಂಡು ಉದಾರ ಮಹೇಶ್ವರನಲ್ಲಿಗೆ ಅರಿಕೇಸರಲ್ಲಿಗೆ ಬಂದು ನೃತ್ಯವಾದ್ಯ ಗೀತ ಆದ್ಯೋ ಆತೋದ್ಯಂಗಳಂ ಕಿರಿದು ಬೇಗಂ ಇರ್ದು ನೃತ್ಯವಾ ನೃತ್ಯವಾದ್ಯ ಗೀತ ಆತೋದ್ಯಂಗಳು ಕಿರಿದು ಬೇಗಂ ಇರ್ದು ಬಂದ ತಕ್ಷಣ ನೃತ್ಯ ವಾದ್ಯ ಆಮೇಲೆ ಹಾಡು ಮತ್ತು ಮಂಗಳವಾದ್ಯಗಳ ಸಹಿತ ಅದನ್ನೆಲ್ಲ ಆ ಉತ್ಸವದಲ್ಲಿ ಸ್ವಲ್ಪ ಹೊತ್ತು ಇದ್ದ. ಅದು ಬಂದ ಬಂದ ತಕ್ಷಣ ಇವು ನೃತ್ಯ ಗೀತ ಎಲ್ಲ ಪರಿ ಯಥಾವತ್ತಾಗಿ ನಡೆಯಿತು. ಆಗ ಇದ್ದು ಓಲಗಂ ಬರೆಯಲು ಬೆಳೆದು ಆನಂತರ ಓಲಗವನ್ನು ಕಳುಹಿಸಿಕೊಟ್ಟ, ಅಂದರೆ ಸಾಕು ಓಲಗದವರೆಲ್ಲ ಹೋಗಿ ಅಂತೇಳಿ. ಮತ್ತೆ ಮತ್ತಿನ ನಾಲ್ವರ್ಗಂ ಕೊಂತಿಗಂ ಬೇರೆ ಬೇರೆ ಮಾಡಂಗಳಂ ಬೀಡು ಬೆಳೆದು ಅನಂತರ ಕುಂತಿಗೆ ಮತ್ತು ಧರ್ಮರಾಯ, ಭೀಮ, ನಕುಲ, ಸಹದೇವ ಮೊದಲಾದ ನಾಲ್ವರಿಗೆ ಬೇರೆ ಬೇರೆ ಬಿಡಾರಗಳನ್ನು ಬೀಡು ಬೆಳೆದು ಬೇರೆ ಬೇರೆ ಬಿಡಾರಗಳನ್ನು ಮಾಡಿಸಿ ಗುಣಾಣನು ಸಜ್ಜೆಗೆ ವಿಜಯಂಗೆ ಬನ್ನಿ, ನೀವು ಮಲಗುವುದಕ್ಕೆ ಹೋಗಿ, ಹಾಸುಗೆಗೆ ಹೋಗಿ ಅಂತ ವಿನಂತಿ ಮಾಡಲು ಕಾಮಂ ಕಳನಾರುವಂತೆ ಕಾಮನು ಯುದ್ಧ ಸನ್ನದ್ಧನು ಹಾಗೆ ಸಜ್ಜೆಯನೇರಿ ಅಂತಃಪುರಕ್ಕೆ ಬಂದು ಸಡಿಲಿದ್ದ ನಲ್ಲಳಂ ನೋಡಿ ಸೆಟೆದುಕೊಂಡು ಹಾಗೆ ಕುಳಿತಿದ್ದಂತಹ ದ್ರೌಪದಿಯನ್ನು ನೋಡಿದ ಎನ್ನುವುದು ಈ ಪದ್ಯದ ಒಟ್ಟು ಅರ್ಥ.